Hi hello, welcome to my channel ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 128ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಿನ್ನೆ ನಾನು ಮನೆಗೆ ತುಂಬ ಲೇಟಾಗಿ ಹೋದೆ. ಅದಕ್ಕೆ ಮಾಮ್ ಏನು ಹೇಳಿದ್ಲು ಗೊತ್ತಾ? ಏನು ಹೇಳಿದ್ರು? ನಿನ್ನನ್ನು ಇನ್ನೊಂದು ಬಾರಿ ತವರು ಮನೆಗೆ ಕಳುಹಿಸಬೇಡ ಅಂದ್ಲು. ಸಾಕ್ಷಿ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಿದ್ದರೆ ನಿಜಾನೇ ಸಾಕ್ಷಿ ಇದ್ರೇನೆ ಟೈಮ್ಗೆ ಮನೆಗೆ ಬಂದು ಟೈಮ್ಗೆ ತಿಂದು ಮಲಗಿಕೊಳ್ಳುತ್ತೀಯ, ಇನ್ನೊಂದು ಬಾರಿ ಆಕೆಯನ್ನು ಜಾಸ್ತಿ ದಿನ ತವರು ಮನೆಗೆ ಕಳುಹಿಸಬೇಡ ಅಂತ ಹೇಳಿದ್ಲು. ಆ ಮಾತುಗಳಿಗೆ ಸಾಕ್ಷಿ ಸಣ್ಣಗೆ ನಕ್ಕರೆ ಆಕೆಯ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ಅಪರೂಪವಾಗಿ ನೋಡುತ್ತಾ, ಈ ಸ್ವಚ್ಛವಾದ ನಗುವನ್ನು ನೋಡುವುದಕ್ಕೇನೆ ಲೇಟಾದರೂ ಬಂದ್ಬಿಟ್ಟೆ. ನಿನ್ನ ಜೊತೆ ಇದ್ದರೆ ಯಾವುದೋ ಮತ್ತು ಆವರಿಸಿದಂತೆ ಮನಸ್ಸಿಗೆ ತುಂಬ ಹಾಯಾಗಿ ಇರುತ್ತದೆ, ಮೈ ಸ್ಟ್ರೆಸ್ ರಿಲೀಫರ್ ಎಂದು ತುಟಿಗಳ ಮೇಲೆ ಸಿಹಿ ಸಹಿಯನ್ನು ಮಾಡಿದನು. ನನಗೂ ಅಷ್ಟೇ ಸಿದ್ದು, ದಿನಪೂರ್ತಿ ನಿನ್ನನ್ನು ನೋಡದೇ ಇದ್ದರೆ ಶೂನ್ಯವಾಗಿ ಅನ್ನಿಸುತ್ತದೆ ಎನ್ನುತ್ತಾ ಅವನ ಮಡಿಲಲ್ಲಿ ತಲೆಯನ್ನು ಇಟ್ಟು ಮಲಗಿಕೊಂಡರೆ ಸಿದ್ಧಾರ್ಥ್ ಆಕೆ ತಲೆಯನ್ನು ಸವರುತ್ತಿದ್ದಾನೆ. ನಿನಗೆ ಗೊತ್ತಾ ಸಿದ್ದು, ಕೂದಲು ತುಂಬ ಉದುರುತ್ತಿದೆ, ತುಂಬ ತೆಳ್ಳಗೆ ಆಗೋಗಿದೆ ಎಂದು ಮುಖ ಸಪ್ಪಗೆ ಮಾಡಿಕೊಂಡರೆ ಏನೂ ಪರವಾಗಿಲ್ಲ ಬಿಡು, ಬೇಬಿ ಹುಟ್ಟಿದ ನಂತರ ಮತ್ತೆ ಕೂದಲುಗಳು ಚೆನ್ನಾಗಿ ಬೆಳೆಯುತ್ತವೆ, ಕೂದಲು ಫುಲ್ ಉದುರಿ ಹೋಗಿ ಗುಂಡಾದರೂ ವರಿಯಾಗಬೇಕಾದ ಅವಶ್ಯಕತೆ ಇಲ್ಲ, ನೀನು ಗುಂಡಲ್ಲಿಯೂ ಸಹ ಕ್ಯೂಟಾಗಿ ಕಾಣ್ತೀಯ ಎಂದು ನಗುತ್ತಾ ಟೀಸಿಂಗ್ ಆಗಿ ಹೇಳಿದನು. ಹೋಗು ಸಿದ್ದು ನೀನು ಎಂದು ಅವನ ಕೈಯಿನ ಮೇಲೆ ಒಂದು ಕೊಟ್ಟಳು ಸಾಕ್ಷಿ. ಈ ಸಮಯದಲ್ಲಿ ದೇಹದಲ್ಲಿ ಚೇಂಜಸ್ ಕಾಮನ್, ಅದರ ಬಗ್ಗೆ ಜಾಸ್ತಿ ಥಿಂಕ್ ಮಾಡಬೇಡ ಸರಿನಾ ಎಂದನು ಪ್ರೀತಿಯಿಂದ. ಸರಿ. ಅವನ ಕೈಯನ್ನು ತನ್ನ ಕೆನ್ನೆಯ ಮೇಲೆ ಇಟ್ಟುಕೊಂಡು ಸಾಕ್ಷಿ ಕಣ್ಣುಗಳು ಮುಚ್ಚಿಕೊಂಡರೆ ಮತ್ತೊಂದು ಕೈಯಿಂದ ಆಕೆಯ ಹೊಟ್ಟೆಯನ್ನು ಸವರುತ್ತಾ ಇದ್ದು ಬಿಟ್ಟನು ಸಿದ್ಧಾರ್ಥ್. ಸಾಕ್ಷಿ ಗಾಢ ನಿದ್ರೆಗೆ ಜಾರಿಕೊಂಡ ನಂತರ ನಿಧಾನವಾಗಿ ಆಕೆಯನ್ನು ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಆಕೆಯ ಪಕ್ಕದಲ್ಲಿ ಮಲಗಿಕೊಂಡು ಆಕೆಯನ್ನೇ ಪ್ರೀತಿಯಿಂದ ನೋಡುತ್ತಾ ನಿದ್ದೆ ಮಾಡಿದನು. ಬೆಳಕಾಗುತ್ತಿದ್ದಂತೆ ಸಾಕ್ಷಿ ಸಿದ್ಧಾರ್ಥನ ಸಿಹಿ ಕೂಗು ಸಾಕ್ಷಿಯ ಕಿವಿಗಳಿಗೆ ತಲುಪಿ ನಿಧಾನವಾಗಿ ಕಣ್ಣುಗಳು ತೆರೆದ ಸಾಕ್ಷಿ, ಗುಡ್ ಮಾರ್ನಿಂಗ್ ಸಿದ್ದು ಎಂದು ನಗುತ್ತಾ ಹೇಳಿದಳು. ಮಾರ್ನಿಂಗ್, ಬೆಳಕಾಗಿದೆ, ವಾಕಿಂಗ್ಗೆ ಹೋಗೋಣ ನಡಿ ಎನ್ನುತ್ತಾ ಆಕೆಯ ಕೈಯನ್ನು ಹಿಡಿದುಕೊಂಡು ಎಬ್ಬಿಸಿ ಕುಳಿಸಿದನು. ನಿದ್ದೆ ಬರ್ತಿದೆ ಸಿದ್ದು, ಸ್ವಲ್ಪ ಹೊತ್ತು ಬಿಟ್ಕೊಂಡೋಗೋಣ ಎಂದು ಸಾಕ್ಷಿ ಮತ್ತಾಗಿ ಮಲಗಿಕೊಳ್ಳಲು ಹೋದರೆ ಆಕೆಯನ್ನು ಕೈಗಳಲ್ಲಿ ಎತ್ತುಕೊಂಡನು ಸಿದ್ಧಾರ್ಥ್. ಸಿದ್ದು, ಏನು ಮಾಡ್ತಾ ಇದ್ದೀಯಾ, ಕೆಳಗಡೆಗೆ ಇಳಿಸು ಎಂದಳು ಗಾಬರಿಯಿಂದ. ಆಹಾ, ಇಳಿಸುವುದಿಲ್ಲ ಎನ್ನುತ್ತಾ ಆಕೆಯನ್ನು ಹೊರಗಡೆಗೆ ಎತ್ತುಕೊಂಡು ಹೋಗುತ್ತಿದ್ದರೆ ಅಮ್ಮನವರು ನೋಡಿದ್ರೆ ಚೆನ್ನಾಗಿರುವುದಿಲ್ಲ ಸಿದ್ದು ಎಂದಳು ನಾಚಿಕೆ ಪಡುತ್ತಾ. ಇನ್ನೂ ಯಾರೂ ಎದ್ದಿಲ್ಲ, ನೀನು ಸೈಲೆಂಟಾಗಿ ಇರು ಎಂದು ಹೊರಗಡೆಗೆ ಕರೆದುಕೊಂಡು ಬಂದು ಇಳಿಸಿ ಬೇಗ ಫ್ರೆಶ್ ಆಗಿ ಬಾ, ಹೋಗೋಣ ಎಂದನು. ಹಾಂ ಸರಿ ಎಂದು ಹುಸಿಮನಸ್ಸಿನಿಂದ ಸಾಕ್ಷಿ ವಾಶ್ರೂಮ್ಗೆ ಹೋದರೆ ಸಣ್ಣಗೆ ಮುಗುಳ್ನಕ್ಕು ಬಾಗಿಲಲ್ಲಿ ನಿಂತುಕೊಂಡು ಹಚ್ಚ ಹಸಿರು ಮರಗಳಿಂದ ತುಂಬಿರುವ ಊರಿನ ವಾತಾವರಣವನ್ನು ಆಸ್ವಾದಿಸುತ್ತಿದ್ದಾನೆ ಸಿದ್ಧಾರ್ಥ್.
ಸ್ವಲ್ಪ ಹೊತ್ತಲ್ಲಿ ಫ್ರೆಶ್ ಆಗಿ ಬಂದ ಸಾಕ್ಷಿ ಕೈಯನ್ನು ಹಿಡಿದುಕೊಂಡು ರೋಡಿನ ಮೇಲೆ ನಡಿಗೆ ಪ್ರಾರಂಭಿಸಿದನು ಸಿದ್ಧಾರ್ಥ್. ಡೈಲಿ ವಾಕಿಂಗ್ ಮಾಡುವಂತೆ ಹೇಳಿದೆ ಅಲ್ವಾ ನಿನಗೆ? ಪ್ರತಿದಿನ ಆಕಾಶ್ ಎಬ್ಬಿಸುತ್ತಿದ್ದರೂ ಎದ್ದೇಳದೆ ಮಲಗಿಕೊಳ್ಳುತ್ತಿದ್ದೀಯಂತೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಅಣ್ಣನಿಗೆ ಹೇಳ್ಬೇಡ ಅಂತ ಹೇಳಿದೆ ಅಲ್ವಾ, ಆದರೂ ಹೇಳ್ಬಿಟ್ಟಿದ್ದಾನೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸಿದ್ಧಾರ್ಥ್ ಕಡೆ ನೋಡಿ ಹಲ್ಲುಗಳು ಗಿಂಜಿದಳು ಸಾಕ್ಷಿ. ನಾಳೆಯಿಂದ ಕನಿಷ್ಠ ಪಕ್ಷ 20 ನಿಮಿಷ ಆದರೂ ವಾಕ್ ಮಾಡು, ನಿನಗೆ ಆರಾಮಾಗಿ ಇರುತ್ತದೆ. ಕಾಲುಗಳ ಊತ, ಬಾಡಿ ಪೈನ್ಸ್ ಜಾಸ್ತಿ ಬರುವುದಿಲ್ಲ, ಅರ್ಥ ಆಯ್ತಾ? ಸರಿ ಸಿದ್ದು, ಮಾಡ್ತೀನಿ. ಗುಡ್. ಹೊಲಗಳ ಮಧ್ಯೆಯಿಂದ ಕೊಳದ ಹತ್ತಿರಕ್ಕೆ ತಲುಪಿದರು. ಸುತ್ತಲೂ ಹಚ್ಚ ಹಸಿರು ಬೆಳೆಗಳು, ಮಧ್ಯದಲ್ಲಿ ಒಂದು ದೊಡ್ಡ ಕೊಳ, ಅದರ ಮೇಲೆ ಉದಯಿಸುತ್ತಿರುವ ಸೂರ್ಯ. ಆ ದೃಶ್ಯ ನೋಡುವುದಕ್ಕೆ ತುಂಬ ಅದ್ಭುತವಾಗಿದೆ. ಸಾಕ್ಷಿ ಸಿದ್ಧಾರ್ಥ್ ಕೈ ಹಿಡಿದುಕೊಂಡು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟು ಆ ದೃಶ್ಯವನ್ನು ಮುಗುಳ್ನಗೆಯೊಂದಿಗೆ ವೀಕ್ಷಿಸುತ್ತಿದ್ದಾಳೆ. ಸನ್ರೈಸ್ ಚೆನ್ನಾಗಿದೆ ಅಲ್ವಾ? ಹೌದು ಸಿದ್ದು, ತುಂಬ ಚೆನ್ನಾಗಿದೆ ಎಂದಳು ನಗುತ್ತಾ. ಸ್ವಲ್ಪ ಹೊತ್ತು ಅಲ್ಲಿ ಸುತ್ತಾಡಿ ಮರದ ಕೆಳಗಡೆ ಕುಳಿತುಕೊಂಡು ಆ ಆಹ್ಲಾದಕರ ವಾತಾವರಣವನ್ನು ಆಸ್ವಾದಿಸಿ ಮನೆಗೆ ಹಿಂತಿರುಗಿದರು. ಕಾಲುಗಳು ಎಳೆಯುತ್ತಿದ್ದಾವಾ, ಎತ್ಕೊಂಡ್ಲಾ ಎಂದು ಸಾಕ್ಷಿಯನ್ನು ಕೇಳಿದನು ಸಿದ್ಧಾರ್ಥ್. ಇಲ್ಲ ಸಿದ್ದು, ನಡೆಯಲು ಆಗುತ್ತದೆ ಎಂದಳು ಸಣ್ಣಗೆ ನಗುತ್ತಾ. ಓಕೆ ಡಿಯರ್ ಎಂದು ನಿಧಾನವಾಗಿ ಆಕೆಯೊಂದಿಗೆ ನಡಿಗೆ ಮುಂದುವರಿಸಿ ಮನೆಗೆ ತಲುಪಿದರು. ಫ್ರೆಶ್ ಆಗಿ ತಿಂಡಿ ತಿಂದು ಆಫೀಸಿಗೆ ಹೋಗುವುದಕ್ಕೆ ರೆಡಿಯಾಗುತ್ತಿದ್ದಾನೆ Siddharth. Sakshi, next week scanning ಇದೆ, ಆಸ್ಪತ್ರೆಗೆ ಹೋಗಬೇಕು. ಅಷ್ಟರೊಳಗೆ ಏನಾದರೂ ಪ್ರಾಬ್ಲಮ್ ಅನ್ನಿಸಿದರೆ ಹೇಳು ನನಗೆ, ಸರಿನಾ ಎಂದನು ಶರ್ಟ್ ಹಾಕಿಕೊಳ್ಳುತ್ತಾ. ಸರಿ ಸಿದ್ದು, ಡೈಲಿ ಲೇಟ್ ನೈಟ್ ತನಕ ಆಫೀಸಿನಲ್ಲಿ ಇರಬೇಡ, ಆ ಮುಖ ನೋಡು ಯಾವ ರೀತಿ ಆಗೋಗಿದೆ ಎನ್ನುತ್ತಾ ಅವನ ಶರ್ಟ್ ಬಟನ್ಸ್ ಹಾಕುತ್ತಿದ್ದರೆ ಆಕೆಯನ್ನು ಮುಗುಳ್ನಗೆಯಿಂದ ನೋಡುತ್ತಾ, ಇನ್ನೇನು ಸ್ವಲ್ಪ ದಿನಕ್ಕೆ ನೀನು ಬಂದ್ಬಿಡ್ತೀಯ ಅಲ್ವಾ, ನಿಮ್ಮ ಯಜಮಾನರ ಮುಖ ಮತ್ತೆ ಗ್ಲೋ ಆಗುತ್ತದೆ ಬಿಡು ಎಂದನು ಸಿದ್ಧಾರ್ಥ್ ಆಕೆಯ ಸುತ್ತಲೂ ಕೈಗಳನ್ನು ಹಾಕಿ. ಸಾಕ್ಷಿ ಸಣ್ಣಗೆ ನಕ್ಕು ಬಟನ್ಸ್ ಹಾಕಿ ಕ್ರಾಪ್ ಸೆಟ್ ಮಾಡಿ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ಬಾಯ್, ಹೋಗ್ತೀನಿ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಹೋಗ್ತೀನಿ ಅಲ್ಲ, ಹೋಗ್ಬರ್ತೀನಿ ಎಂದಳು ಅವನ ಕೆನ್ನೆಗಳನ್ನು ಹಿಡಿದು ಎಳೆಯುತ್ತಾ. ಓಕೆ ಮೇಡಮ್, ಹೋಗ್ಬರ್ತೀನಿ. ನಿನಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸಿದರು, ಎಲ್ಲಿಗಾದರೂ ಹೋಗಬೇಕು ಅಂತ ಅನ್ನಿಸಿದರೂ ಕಾಲ್ ಮಾಡು, ನಿಮಿಷಗಳಲ್ಲಿ ನಿನ್ನ ಮುಂದೆ ಇರ್ತೀನಿ, ಸರಿನಾ? ಸರಿ ಯಜಮಾನ್ರೇ ಎಂದಳು ಪ್ರೀತಿಯಿಂದ ನೋಡುತ್ತಾ. ಬಾಯ್, ಟೇಕ್ ಕೇರ್ ಎಂದು ಆಕೆ ಹೊಟ್ಟೆಯನ್ನು ಕೈಯಿಂದ ಸವರಿ ಆಕೆಯ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟು ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಅವನೊಂದಿಗೆ ನಡೆದಳು ಸಾಕ್ಷಿ. ಎಲ್ಲರಿಗೂ ಬಾಯ್ ಹೇಳಿ ಸಿದ್ಧಾರ್ಥ್ ಹೊರಟು ಹೋದರೆ ಹಿಂದೆಯೇ ಆಕಾಶ್ ಸಹ ಆಫೀಸಿಗೆ ಹೊರಟು ಹೋದನು. ಸುಶೀಲಾ ಸಾಕ್ಷಿ ತಲೆ ಸುತ್ತು ಕೈಗಳನ್ನು ತಿರುಗಿಸಿ ದೃಷ್ಟಿ ತೆಗೆದು, ಯಾವ ಜನ್ಮದಲ್ಲಿ ಯಾವ ಪುಣ್ಯ ಮಾಡಿದ್ದೋ ಬಂಗಾರದಂತಹ ಗಂಡ ಸಿಕ್ಕಿದ್ದಾನೆ ನಿನಗೆ ಎಂದಳು. ಸಾಕ್ಷಿ ಸಂಭ್ರಮ ಪಡುತ್ತಾ ಸಣ್ಣಗೆ ಮುಗುಳ್ನಕ್ಕಳು.
ಆ ವಿಜಯ್ ನಿನ್ನನ್ನು ಮೋಸ ಮಾಡಿ ಹೊರಟು ಹೋದರೂ ನಿನಗೆ ಒಳ್ಳೆಯದೇ ನಡೆಯಿತು. ಪ್ರೀತಿ ಪ್ರೀತಿ ಅಂತ ಹಿಂದೆ ಬಿದ್ದು ಹಸೆಮಣೆ ಮೇಲೆ ಬಿಟ್ಟು ಹೊರಟು ಹೋದನು. ನಿನ್ನ ಅದೃಷ್ಟ ಚೆನ್ನಾಗಿದ್ದು ಕೃಷ್ಣ ಪ್ರಸಾದ್ ಅಣ್ಣ ಸಿದ್ಧಾರ್ಥ್ ಕೈಯಲ್ಲಿ ತಾಳಿ ಕಟ್ಟಿಸಿದನು. ಇಲ್ಲದಿದ್ದರೆ ನಿನ್ನ ಜೀವನ ಏನಾಗ್ತಿತ್ತೋ ಏನೋ ಎಂದು ಸುಶೀಲಾ ಕಣ್ಣಲ್ಲಿ ನೀರಾಕಿಕೊಂಡರೆ, ಅಮ್ಮ, ವಿಜಯ್ ನನ್ನನ್ನೇನು ಮೋಸ ಮಾಡಲಿಲ್ಲ ಎಂದಳು ಸಾಕ್ಷಿ ಕಣ್ಣೀರೊಂದಿಗೆ. ಸುಶೀಲಾ ಬೆರಗಾಗಿ ನೋಡುತ್ತಾ, ಮೋಸ ಅಲ್ಲದಿದ್ದರೆ ಇನ್ನೇನು ಮಾಡಿದ್ನು ಕಣೆ? ಹಸೆಮಣೆ ಮೇಲೆ ಬಿಟ್ಟು ಹೊರಟು ಹೋಗುವುದು ಮೋಸ ಅಲ್ವಾ? ಇಷ್ಟು ನಡೆದರೂ ನೀನು ಅವನಿಗೆ ಸಪೋರ್ಟ್ ಮಾಡುತ್ತಿದ್ದೀಯಾ? ಎಷ್ಟು ಒಳ್ಳೆಯವನ ಥರ ನಟಿಸಿದನು. ನಿನ್ನನ್ನು ಬಿಟ್ಬಿಟ್ಟು ತಂದೆ ತಾಯಿಯನ್ನು ಸಹ ಇಡಿಸಿಕೊಳ್ಳದೆ ತನ್ನ ಜೀವನವನ್ನು ತಾನು ನೋಡಿಕೊಂಡನು. ಎಲ್ಲಿಗೆ ಹೋದ್ನೋ, ಯಾರ ಜೊತೆ ಸುತ್ತಾಡುತ್ತಿದ್ದಾನೋ ಎನ್ನುತ್ತಿದ್ದರೆ, ಅಮ್ಮ ಪ್ಲೀಸ್, ವಿಜಯ್ ಬಗ್ಗೆ ಆ ರೀತಿ ಮಾತನಾಡಬೇಡ. ಅವತ್ತು ವಿಜಯ್ ನನ್ನನ್ನು ಬಿಟ್ಬಿಟ್ಟು ಹೋಗಿದ್ದಕ್ಕೇನೆ ನಿನ್ನ ಮಗಳು ಇವತ್ತು ಸಂತೋಷವಾಗಿದ್ದಾಳೆ. ನೀವು ಸಂತೋಷವಾಗಿ ಇದ್ದೀರಾ. ನನ್ನ ಜೀವನ ಚೆನ್ನಾಗಿರಬೇಕು ಅಂತಾನೆ ಬೇಕಂತಲೇ ನನ್ನನ್ನು ಬಿಟ್ಟು ಹೋದನು ಎಂದು ಸಾಕ್ಷಿ ಅಳುತ್ತಿದ್ದರೆ, ಏನೇ ನೀನು ಹೇಳುವುದು ಎಂದಳು ಸುಶೀಲಾ ಕಣ್ಣುಬ್ಬುಗಳು ಗಂಟಿಕ್ಕಿ ನೋಡುತ್ತಾ. ಆಫೀಸಿಗೆ ಹೋಗುವುದಕ್ಕೆ ಹೊರಗಡೆಗೆ ಬಂದ ಚಂದ್ರಶೇಖರ್ ಇವರ ಮಾತುಗಳು ಕೇಳಿ ಅಲ್ಲೇ ನಿಂತು ಬಿಟ್ಟರು. ಹೌದಮ್ಮ, ವಿಜಯ್ಗೆ ಬ್ರೈನ್ ಟ್ಯೂಮರ್ ಅಂತ ಪ್ರಾಣಾಂತಕವಾದ ಕಾಯಿಲೆ ಬಂದಿದೆ. ಮದುವೆ ದಿನಾನೇ ಅವನಿಗೆ ಆ ವಿಷಯ ಗೊತ್ತಾಯಿತು. ಆ ಮಾತು ಕೇಳಿ ಸುಶೀಲಾ ಚಂದ್ರಶೇಖರ್ ಅವರು ಒಮ್ಮೆಲೆ ಶಾಕ್ ಆದರು. ಬದುಕುತ್ತೇನೆ ಎಂಬ ಗ್ಯಾರಂಟಿ ಇಲ್ಲದೆ ಆ ಪರಿಸ್ಥಿತಿಗಳಲ್ಲಿ ನನ್ನ ಜೀವನ ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡಿ ಯಾರಿಗೂ ಹೇಳದೆ ಎಲ್ಲರನ್ನೂ ಬಿಟ್ಟು ಹೊರಟು ಹೋದನಮ್ಮ ಎಂದು ಅಳುತ್ತಾ ಚೇರಿನ ಮೇಲೆ ಕುಸಿದು ಕುಳಿತಳು ಸಾಕ್ಷಿ. ಸುಶೀಲಾ ಸಾಕ್ಷಿ ಮುಂದೆ ಕುಳಿತುಕೊಂಡು, ಏನು ಹೇಳ್ತಾ ಇದ್ದೀಯೇ ನೀನು? ವಿಜಯ್ಗೆ ಪ್ರಾಣಾಂತಕವಾದ ಕಾಯಿಲೆ ಇದೆಯಾ? ಈಗ ಹೇಗಿದ್ದಾನೆ, ಎಲ್ಲಿದ್ದಾನೆ? ಕಣ್ಣೀರೊಂದಿಗೆ ಭಯಭಯದಿಂದ ನೋಡುತ್ತಾ ಕೇಳಿದಳು ಸುಶೀಲಾ. ಚಂದ್ರಶೇಖರ್ ಅವರು ಟೆನ್ಷನ್ ಆಗಿ ಸಾಕ್ಷಿ ಕಡೆಗೆ ನೋಡುತ್ತಿದ್ದಾರೆ. ಪುಣೆಯಲ್ಲಿ ಇದ್ದಾನೆ, ಅಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದಾನೆ. ಈಗ ಆ ಹುಡುಗನ ಪರಿಸ್ಥಿತಿ ಹೇಗಿದೆ ಸಾಕ್ಷಿ ಎಂದು ವೇದನೆಯಿಂದ ಕೇಳುತ್ತಾ ಬಂದು ಸಾಕ್ಷಿ ಎದುರಿಗೆ ಚೇರಿನಲ್ಲಿ ಕುಳಿತುಕೊಂಡರು ಚಂದ್ರಶೇಖರ್ ಅವರು. ಈಗ ಅಪಾಯ ಏನೂ ಇಲ್ಲ ಅಪ್ಪ, ಕಾಯಿಲೆಯಿಂದ ಪೂರ್ತಿಯಾಗಿ ಚೇತರಿಸಿಕೊಂಡಿದ್ದಾನೆ. ಇನ್ನು ಕೆಲವೇ ದಿನಗಳಲ್ಲಿ ಮನೆಗೆ ಹಿಂತಿರುಗಿ ಬಂದ್ಬಿಡ್ತಾನೆ. ಆ ಮಾತುಗಳಿಗೆ ಸುಶೀಲಾ ಚಂದ್ರಶೇಖರ್ ಅವರು ನಿರಾಳವಾಗಿ ಉಸಿರನ್ನು ತೆಗೆದುಕೊಂಡರು. ಈ ವಿಷಯ ನಿನಗೆ ಹೇಗೆ ಗೊತ್ತಾಯಿತು ಕಣೆ? ಅವರ ಅಪ್ಪ ಅಮ್ಮನಿಗೆ ಈ ವಿಷಯ ಗೊತ್ತಾ ಎಂದು ಕೇಳಿದಳು ಸುಶೀಲಾ. ಆಂಟಿ ಅವರಿಗೆ ಗೊತ್ತಿಲ್ಲ ಅಮ್ಮ. ನನಗೆ ಮೊನ್ನೆ ನಾನು ನಿಮ್ಮ ಹಳೆಯನಿಗೋಸ್ಕರ ಪುಣೆ ಹೋಗಿದ್ದೆ ಅಲ್ವಾ, ಆಗ ಗೊತ್ತಾಯಿತು. ಚಂದ್ರಶೇಖರ್ ಅವರು ದಿಗ್ಭ್ರಾಂತರಾಗುತ್ತಾ, ಅಂದರೆ ವಿಜಯ್ ವಿಷಯ ಅಳಿಯಂದ್ರಿಗೆ ಗೊತ್ತಾ ಎಂದು ಕೇಳಿದರು. ಗೊತ್ತಪ್ಪ, ಅವರು ಪುಣೆ ಹೋದಾಗಲೇ ಅವರಿಗೂ ಗೊತ್ತಾಗಿದ್ದು. ಸರ್ಜರಿ ಸಮಯದಲ್ಲಿ ಅವರು ಹತ್ತಿರವಿದ್ದು ನೋಡಿಕೊಂಡರು. ಅಣ್ಣನಿಗೆ ಸಹ ಗೊತ್ತು ಎಂದಳು ಸಾಕ್ಷಿ. ಸುಶೀಲಾ ಚಂದ್ರಶೇಖರ್ ಅವರಿಗೆ ಬಾಯಿಂದ ಮಾತು ಹೊರಬರದೆ ಬ್ಲಾಂಕ್ ಆಗಿ ನೋಡುತ್ತಾ ಇದ್ದು ಬಿಟ್ಟರು.
ಈಗ ಹೇಳಮ್ಮ, ವಿಜಯ್ ನನ್ನನ್ನು ಮೋಸ ಮಾಡಿದ್ನಾ ಎಂದು ಕೇಳಿದಳು ಸಾಕ್ಷಿ ಕಣ್ಣೀರೊಂದಿಗೆ. ಸುಶೀಲಾ ಅಳುತ್ತಾ ಸಾಕ್ಷಿಯನ್ನು ಅಪ್ಪಿಕೊಂಡಳು. ನಿನ್ನನ್ನು ಬಿಟ್ಟು ಹೋದರೆ ತುಂಬ ಬೈದುಕೊಂಡೆ, ಆದರೆ ಪ್ರಾಣಾಂತಕ ಕಾಯಿಲೆ ಬಂದಿದೆ ಅಂತ ಇಷ್ಟೊಂದು ಕಷ್ಟ ಅನುಭವಿಸಿದನು ಅಂತ ನಾನು ಅಂದುಕೊಳ್ಳಲಿಲ್ಲ. ನಿನಗೆ ಆಗಲೇ ನಿಜ ಗೊತ್ತಾಗಿದ್ದಿದ್ರೆ ನೀನು ಮದುವೆ ಮಾಡಿಕೊಳ್ಳುತ್ತಿರಲಿಲ್ಲ. ನಿನ್ನ ಜೀವನ ಚೆನ್ನಾಗಿರಬೇಕು ಅಂತ ನಿಜ ಹೇಳದೆ ಹೊರಟು ಹೋದ ಮಹಾನುಭಾವ. ಪಾಪ ಅಣ್ಣ ಅತ್ತಿಗೆ ಮಗನಿಗೋಸ್ಕರ ಎಷ್ಟೊಂದು ನೋವು ಅನುಭವಿಸಿದರೋ ಎಂದು ಸುಶೀಲಾ ಅಳುತ್ತಿದ್ದರೆ ಸಾಕ್ಷಿ ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಪ್ರವಹಿಸುತ್ತಿದ್ದಾವೆ. ಚಂದ್ರಶೇಖರ್ ಅವರ ಮನಸ್ಸೆಲ್ಲ ಕಹಿಯಾಗಿ ಬದಲಾಯಿತು. ವಿಜಯ್ ಹೋದ ನಂತರ ತನ್ನ ಫ್ರೆಂಡಾದ ಭಾಸ್ಕರ್ನನ್ನು ಏನೂ ಅನ್ನದೇ ಹೋದರೂ ವಿಜಯ್ ಮಾಡಿದ ಕೆಲಸದಿಂದ ಕೋಪ ದುಃಖದಿಂದ ಭಾಸ್ಕರ್ ಜೊತೆ ಮೊದಲಿನಂತೆ ಕ್ಲೋಸ್ ಆಗಿ ಇರುತ್ತಿರಲಿಲ್ಲ. ಅವರ ಮನೆಗೆ ಹೋಗುವುದು ತುಂಬ ಕಡಿಮೆ ಮಾಡಿಬಿಟ್ಟನು. ಆತನ ಮೈಂಡೆಲ್ಲ ಸ್ತಬ್ಧವಾಗಿ ಬದಲಾಗಿ ದುಃಖದಿಂದ ತಲೆ ಹಿಡಿದುಕೊಂಡನು. ಸುಶೀಲಾ ಸಾಕ್ಷಿ ಕಣ್ಣೀರು ಒರೆಸಿ, ಅಳ್ಬೇಡ, ಆ ದೇವರ ದಯೆಯಿಂದ ವಿಜಯ್ ಪ್ರಾಣಗಳಿಂದ ಹೊರಬಿದ್ದಿದ್ದಾನೆ. ನಿಮ್ಮ ಹಣೆ ಬರಹ ಈ ರೀತಿ ನಡೆಯಬೇಕು ಅಂತ ಬರೆದಿದೆ, ನಡೆಯಿತು ಎಂದು ಕಣ್ಣೀರು ಒರೆಸಿಕೊಂಡು ಎದ್ದು ನೀರು ತೆಗೆದುಕೊಂಡು ಬಂದು ಸಾಕ್ಷಿಗೆ ಕೊಟ್ಟಳು. ನೀರು ಕುಡಿದು ಪಕ್ಕಕ್ಕೆ ಇಟ್ಟು ಸೈಲೆಂಟಾಗಿ ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತು ಮೂರು ಜನರ ಮಧ್ಯೆ ಮೌನ ಆವರಿಸಿತು. ರೀ, ನಿಮಗೆ ಬ್ಯಾಂಕ್ಗೆ ಹೋಗುವುದಕ್ಕೆ ಟೈಮ್ ಆಗಿದೆ ಅಲ್ವಾ? ಸುಶೀಲಾ ಮಾತುಗಳಿಗೆ ತಲೆ ಎತ್ತಿ ನೋಡಿ, ಇವತ್ತು ಹೋಗಬೇಕು ಅಂತ ಇಲ್ಲ ಸುಶೀಲಾ, ಭಾಸ್ಕರ್ ಅವರ ಮನೆಗೆ ಹೋಗಿ ಬರ್ತೀನಿ, ಅವನನ್ನು ಭೇಟಿಯಾಗಿ ತುಂಬ ದಿನಗಳಾಯಿತು ಎಂದರು ಚೇರಿನ ಮೇಲಿಂದ ಎದ್ದೇಳುತ್ತಾ. ಸರಿ ರೀ, ಹಾಗೆ ಮಾಡಿ ಎಂದಳು ಸುಶೀಲಾ. ಅಪ್ಪ, ವಿಜಯ್ ಬಗ್ಗೆ ಅವರ ಮುಂದೆ ಏನೂ ಮಾತನಾಡಬೇಡಿ. ಅವನು ಬಂದ ದಿನವೇ ಅವರ ಚಿಂತೆ ಭಯ ಹೋಗುವ ಥರ ಅರ್ಥವಾಗುವ ಥರ ಹೇಳ್ತೀವಿ ಅಂತ ಹೇಳಿದರು ಸಿದ್ದೂರವರು. ಸರಿ ಕಣ ಎಂದು ಬ್ಯಾಗನ್ನು ಸುಶೀಲಾ ಕೈಗೆ ಕೊಟ್ಟು ಭಾಸ್ಕರ್ ಅವರ ಮನೆಗೆ ಹೊರಟರು ಚಂದ್ರಶೇಖರ್ ಅವರು. ಸಾಕ್ಷಿ, ನೀನೋಗಿ ಮಲ್ಕೋ ಹೋಗು, ಏನೂ ಯೋಚನೆ ಮಾಡಬೇಡ. ಒಳ್ಳೆಯವರಿಗೆ ಆ ದೇವರು ಯಾವತ್ತೂ ಅನ್ಯಾಯ ಮಾಡುವುದಿಲ್ಲ. ವಿಜಯ್ ಜೀವನ ಸಹ ಚೆನ್ನಾಗಿ ಬದಲಾಗುತ್ತದೆ, ಹೋಗು ಒಳಗಡೆಗೆ. ಸಾಕ್ಷಿ ತಲೆಯಾಡಿಸಿ ಒಳಗಡೆಗೆ ಹೋಗಿ ಭಾರವಾಗಿ ಉಸಿರು ತೆಗೆದುಕೊಂಡು ಮಲಗಿಕೊಂಡಳು. ಸಿಸ್ಟಮ್ನಲ್ಲಿ ಸೀರಿಯಸ್ ಆಗಿ ವರ್ಕ್ ಮಾಡುತ್ತಿದ್ದ ರಮ್ಯಾ ಮಹೇಶ್ನಿಂದ ಕಾಲ್ ಬಂದಿದ್ದರಿಂದ ಪಟ್ಟಂತ ಫೋನ್ ತೆಗೆದುಕೊಂಡು ಕಾಲ್ ಪಿಕ್ ಮಾಡಿದಳು. Hello sir, miss Ramya, presentation ರೆಡಿನಾ? 5 minutes sir, ಮುಗೀತಾ ಬಂತು. ಓಕೆ, ಕಂಪ್ಲೀಟ್ ಆದ ನಂತರ ಮೇಲ್ ಮಾಡಿ ನನ್ನ ಚೇಂಬರ್ಗೆ ಬಾ. ಓಕೆ ಸರ್, ಲೇಟ್ ಆದರೂ ಪರವಾಗಿಲ್ಲ, ಬಟ್ ಪರ್ಫೆಕ್ಟಾಗಿ ಪ್ರಿಪೇರ್ ಮಾಡು. Okay sir. Mahesh phone ಇಟ್ಟರೆ ಫಾಸ್ಟಾಗಿ ಪ್ರೆಸೆಂಟೇಷನ್ ಪ್ರಿಪೇರ್ ಮಾಡಿ ಮಹೇಶ್ಗೆ ಸೆಂಡ್ ಮಾಡಿ ಆತನ ಕ್ಯಾಬಿನ್ನೊಳಕ್ಕೆ ಹೋದಳು.
May I coming sir? Ramya ವಾಯ್ಸ್ಗೆ S coming ಎಂದನು ಮಹೇಶ್ ಸಿಸ್ಟಮ್ನಲ್ಲಿ ನೋಡುತ್ತಾ. ಒಳಗಡೆಗೆ ಬಂದು ಆತನ ಮುಂದೆ ವಿನಯವಾಗಿ ನಿಂತುಕೊಂಡು, ಸರ್, ನಿಮಗೆ ಪ್ರೆಸೆಂಟೇಷನ್ ಸೆಂಡ್ ಮಾಡಿದ್ದೀನಿ, ಏನಾದರೂ ಕರೆಕ್ಷನ್ಸ್ ಮಾಡಬೇಕೇನೋ ಒಂದು ಬಾರಿ ನೋಡಿ ಹೇಳ್ತೀರಾ ಎಂದು ಕೇಳಿದಳು. ಯಾ, ಅದನ್ನೇ ನೋಡ್ತಾ ಇದ್ದೀನಿ. Everything is perfect. ಎರಡು ಸ್ಮಾಲ್ ಕರೆಕ್ಷನ್ಸ್ ಇದೆ, ಕಮ್ the side ಎಂದಿದ್ದರಿಂದ ಹೋಗಿ ಆತನ ಪಕ್ಕದಲ್ಲಿ ನಿಂತುಕೊಂಡಳು ರಮ್ಯಾ. ಮಹೇಶ್ ಸಿಸ್ಟಮ್ನಲ್ಲಿ ತೋರಿಸುತ್ತಾ ಏನು ಕರೆಕ್ಷನ್ಸ್ ಮಾಡಬೇಕು ಅಂತ ಹೇಳುತ್ತಿದ್ದರೆ ಬಗ್ಗೆ ಸಿಸ್ಟಮ್ನಲ್ಲಿ ನೋಡುತ್ತಿದ್ದಾಳೆ. ಹೇಳಿದ್ದು ಮುಗಿದ ನಂತರ ಎನಿ ಡೌಟ್ಸ್ ಎನ್ನುತ್ತಾ ಮಹೇಶ್ ಆಕೆಯ ಕಡೆ ತಿರುಗುವುದು, ಬಗ್ಗೆ ಸಿಸ್ಟಮ್ನಲ್ಲಿ ನೋಡುತ್ತಿದ್ದ ರಮ್ಯಾ ಆತನ ಕಡೆ ನೋಡುವುದು ಒಂದೇ ಬಾರಿ ನಡೆದಿದ್ದರಿಂದ ಆಲ್ಮೋಸ್ಟ್ ಟಚ್ ಆದಂತೆ ಇಂಚು ದೂರದಲ್ಲಿ ನಿಂತಿವೆ ಇಬ್ಬರ ತುಟಿಗಳು. ಆ ತುಟಿಗಳ ಕಡೆ ನೋಡಿ ಒಬ್ಬರನ್ನೊಬ್ಬರು ನೋಡಿಕೊಂಡು ತಡವರಿಸಿ ಮಹೇಶ್ ಚೇರಿನೊಂದಿಗೆ ಹಿಂದೆ ಸರಿದರೆ ಪಟ್ಟಂತ ಎದ್ದು ಸ್ಟ್ರೈಟಾಗಿ ನಿಂತುಕೊಂಡು ಆ ಕಡೆ ತಿರುಗಿದಳು ರಮ್ಯಾ. ನಡೆದ ಘಟನೆಯಿಂದ ಇಬ್ಬರ ಮನಸ್ಸುಗಳಲ್ಲಿ ಏನೋ ಗೊತ್ತಿಲ್ಲದ ಭಾವನೆ ಮೂಡುತ್ತಿದ್ದರೆ ಒಬ್ಬರನ್ನೊಬ್ಬರು ನೋಡಿಕೊಳ್ಳಬೇಕು ಅಂದರೆ ಎಂಬ್ಯಾರಸಿಂಗ್ ಆಗಿ ಅನ್ನಿಸಿತು. ಕೆಲವು ಕ್ಷಣಗಳಿಗೆ ಮಹೇಶ್ ಆಳವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು ನಾರ್ಮಲ್ ಆಗುತ್ತಾ ಮಿಸ್ ರಮ್ಯಾ ಎಂದು ಕರೆದನು. ನಿಧಾನವಾಗಿ ಹಿಂದಕ್ಕೆ ತಿರುಗಿ ನಾಚಿಕೆ ಮುಜುಗರದಿಂದ ಅವನ ಕಡೆ ನೋಡಿದಳು. ಹೇಳಿದ್ದು ಅರ್ಥ ಆಯ್ತಾ? ಏನಾದರೂ ಡೌಟ್ಸ್ ಇದ್ದಾವಾ ಎಂದು ಕೇಳಿದನು. ಏನೂ ಇಲ್ಲ ಸರ್, ಅರ್ಥವಾಯಿತು ಎಂದಳು ತಡವರಿಸುತ್ತಾ. ಓಕೆ, ಕರೆಕ್ಷನ್ಸ್ ಮಾಡಿ ಸೆಂಡ್ ಮಾಡು. ಸರಿ ಸರ್ ಎಂದು ತಲೆಯಾಡಿಸಿದಳು. You can go now ಎಂದು ಮಹೇಶ್ ಹೇಳುವುದೇ ತಡ ಓಡುವಂತಹ ನಡಿಗೆಯೊಂದಿಗೆ ತನ್ನ ಕ್ಯಾಬಿನ್ಗೆ ಹೋಗಿ ಚೇರಿನ ಮೇಲೆ ಕುಸಿದು ಕುಳಿತು ಎದೆ ಮೇಲೆ ಕೈಯನ್ನು ಇಟ್ಟುಕೊಂಡು ತನ್ನಲ್ಲಿ ಉಂಟಾದ ಭಾವನೆಗಳನ್ನು ಕಂಟ್ರೋಲ್ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದಳು ರಮ್ಯಾ. ನಡೆದದ್ದು ಕಣ್ಣುಗಳ ಮುಂದೆ ಒಳೆದು ನಾಚಿಕೆಯಿಂದ ಆಕೆಯ ಕೆನ್ನೆಗಳು ಕೆಂಪೇರಿ ಬ್ಲಶ್ ಆಗುತ್ತಾ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಅಷ್ಟರಲ್ಲೇ ಮಾಡಬೇಕಾದ ಕೆಲಸ ನೆನಪಿಗೆ ಬಂದಿದ್ದರಿಂದ ಸಣ್ಣಗೆ ತಲೆ ಹೊಡೆದುಕೊಂಡು ವರ್ಕ್ ಮಾಡುವುದರಲ್ಲಿ ಮುಳುಗಿ ಹೋದಳು. ಈ ಕಡೆ ಮಹೇಶ್ ಪರಿಸ್ಥಿತಿ ಸಹ ಅದೇ ರೀತಿ ಇದೆ. ಯಾವುದೋ ಲೋಕದಲ್ಲಿ ಇದ್ದಂತೆ ಮುಗುಳ್ನಗುತ್ತಾ she is something special ಅಂತ ಅಂದುಕೊಳ್ಳುತ್ತಾ ಮನಸ್ಸು ಗಾಳಿಯಲ್ಲಿ ತೇಲಾಡುತ್ತಿದ್ದಂತೆ ಅನ್ನಿಸುತ್ತಿದ್ದರೆ ಚೇರಿನ ಮೇಲೆ ಕುಳಿತುಕೊಂಡು ಆ ಫೀಲನ್ನು ಆಸ್ವಾದಿಸುತ್ತಿದ್ದಾನೆ. ಸರ್, ಮೀಟಿಂಗ್ಗೆ ಎಲ್ಲ ಅರೇಂಜ್ ಮಾಡಿದೆ ಎನ್ನುತ್ತಾ ಒಳಗಡೆಗೆ ಬಂದ ಪ್ರವೀಣ್ ಯಾವುದೋ ಲೋಕದಲ್ಲಿ ಇದ್ದ ಮಹೇಶ್ನನ್ನು ಆಶ್ಚರ್ಯದಿಂದ ನೋಡುತ್ತಾ ಸರ್ ಎಂದು ಸ್ವಲ್ಪ ಜೋರಾಗಿ ಕರೆದನು. ಮಹೇಶ್ ಎಚ್ಚೆತ್ತು, ಯಾ ಪ್ರವೀಣ್, ಟೆಲ್ ಮೀ ಎಂದನು ಸರಿಯಾಗಿ ಕುಳಿತುಕೊಳ್ಳುತ್ತಾ. ಮೀಟಿಂಗ್ಗೆ ಅರೇಂಜ್ ಮಾಡಿದೆ ಸರ್, ಎಲ್ಲರೂ 5 ಮಿನಿಟ್ಸ್ನಲ್ಲೇ ಅಸೆಂಬಲ್ ಆಗ್ತಾರೆ. That's good ಎಂದನು ಸಣ್ಣಗೆ ನಗುತ್ತಾ. ಸರ್, ನೀವು ಇವತ್ತು ತುಂಬ ಹೊಸದಾಗಿ ಕಾಣಿಸುತ್ತಿದ್ದೀರಾ, ಎನಿಥಿಂಗ್ ಸ್ಪೆಷಲ್ ಎಂದು ಕೇಳಿದನು ಪ್ರವೀಣ್ ನಗುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.